ಪ್ರೀತಿಯ ವೀಕ್ಷಕರೇ, SSLC ಪರೀಕ್ಷಾ ವಿಧಾನದಲ್ಲಿ ಒಂದು ಮಹತ್ವದ ಬದಲಾವಣೆಯನ್ನ ತರಲಿಕ್ಕೆ ಕರ್ನಾಟಕ ಸರ್ಕಾರ ಹೊರಟಿದೆ. ಏನು ಕರ್ನಾಟಕ ಸರ್ಕಾರದ ಶಾಲಾ ಶಿಕ್ಷಣ ವ್ಯವಸ್ಥೆ ಇದೆಯೋ, ಇದು ಒಂದು ಮಹತ್ವದ ಹೆಜ್ಜೆಯನ್ನ ಇಟ್ಟು ಪರೀಕ್ಷಾ ಪದ್ಧತಿಯಲ್ಲಿ, ಅಂಕಗಳಲ್ಲಿ, ಕೃಪಾಂಕಗಳಲ್ಲಿ ಹಲವಾರು ಬದಲಾವಣೆಗಳನ್ನ ಮಾಡಲು ಹೊರಟಿದೆ. ಹಾಗಾದ್ರೆ SLC ಓದ್ತಕ್ಕಂತ ವಿದ್ಯಾರ್ಥಿಗಳಿಗೆ 2026ನೇ ಇಸ್ವಿಗೆ ಏನೇನೆಲ್ಲ ಬದಲಾವಣೆ ಆಗ್ಬೋದು ಅಂತಕ್ಕಂಥದ್ದನ್ನ ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಹೇಳ್ತೇನೆ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ಜೊತೆಗೆ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನ್ ಮಾಡ್ತಕ್ಕಂಥ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಜೊತೆಗೆ ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಬನ್ನಿ ವಿಡಿಯೋನ ಆರಂಭ ಮಾಡೋಣ. ಪ್ರೀತಿ ವೀಕ್ಷಕರೇ, ಕರ್ನಾಟಕದ ಏನು ಸರ್ಕಾರಿ, ಖಾಸಗಿ ಮತ್ತು ಅನುದಾನಿತ ಶಾಲೆಗಳಿದಾವೋ ಈ ಎಲ್ಲಾ ಶಾಲೆಗಳಿಗೆ ಅನ್ವಯಿಸುವಂತೆ ಒಂದು ಹೊಸ ಪದ್ಧತಿಯನ್ನ ತರಬೇಕು ಅಂತ ಹೇಳಿ ಒಂದು ದೊಡ್ಡ ಮಟ್ಟದ ಅಧ್ಯಯನವನ್ನ ಮಾಡ್ತಾ ಇದೆ. ಜೊತೆಗೆ ಸಂಶೋಧನೆಯನ್ನು ಕೂಡ ಮಾಡ್ತಾ ಇದೆ. ಒಂದು ಅನೌನ್ಸ್ಮೆಂಟ್ ಅನ್ನು ಕೂಡ ಮಾಡಿದೆ. ಕರ್ನಾಟಕದ ಶಾಲಾ ಶಿಕ್ಷಣ ವ್ಯವಸ್ಥೆ ಈಗೇನಿದೆಯೋ ಈ ವ್ಯವಸ್ಥೆಯನ್ನ CBSE ಲೆವೆಲ್ಗೆ ತೆಗೆದುಕೊಂಡು ಹೋಗ್ಬೇಕು. ಆ ನಿಟ್ಟಿನಲ್ಲೇ ನಾವು ಎಲ್ಲಾ ವ್ಯವಸ್ಥೆಯನ್ನ ತಯಾರಿ ಮಾಡಬೇಕು ಅಂತ ಹೇಳಿ ರಾಜ್ಯದ ಶಾಲಾ ಶಿಕ್ಷಣ ಮಂಡಳಿ ತೀರ್ಮಾನಿಸಿಕೊಂಡಿದೆ. ಈಗ ನಡೀತಾ ಇರತಕ್ಕಂತ ಏನು ಮೌಲ್ಯಮಾಪನ ಪದ್ಧತಿಗಳಿದಾವೋ ಇವುಗಳಲ್ಲೂ ಕೂಡ ಬದಲಾವಣೆಯನ್ನ ತರಬೇಕು ಅಂತ ಹಲವಾರು ಯೋಜನೆಗಳನ್ನ ಮಾಡ್ಕೊಂಡಿದೆ. ಮೊದಲನೇದಾಗಿ ನೋಡೋದಾದ್ರೆ CBSE ರೀತಿನಲ್ಲೇ ಮೌಲ್ಯಮಾಪನಗಳನ್ನ ಮಾಡಬೇಕು, ಅಂಕಗಳನ್ನ ಫಿಕ್ಸ್ ಮಾಡಬೇಕು ಅಂತಕ್ಕಂಥದ್ದು ಮೊದಲನೇ ಉದ್ದೇಶ ಆಗಿದೆ. ಹಾಗಂದ್ರೆ ಏನು ಅಂತ ನೀವು ಕೇಳೋದಾದ್ರೆ, ಈಗ ಯಾರು ರಾಜ್ಯದ SLC ಪಠ್ಯಕ್ರಮದಲ್ಲಿ ಎಕ್ಸಾಮ್ ಅನ್ನ ಬರೀತಾರೋ ಅವ್ರಿಗೆ 100 ಅಂಕಗಳಿಗೆ ಎಕ್ಸಾಮ್ ಅನ್ನ ಬರೀತಾರೆ. ಜೊತೆಗೆ 35% ಬಂದ್ರೆ ಪಾಸ್ ಅಂತ ಕನ್ಸಿಡರ್ ಮಾಡ್ತಾರೆ. ಆದ್ರೆ ಈಗ CBSE ಕ್ರಮದಂತೆ ಅಂದ್ರೆ 80+20 ಅಂತ ಮಾಡಬೇಕು. ಆದ್ರೆ ಏನು 35% ಬರ್ಬೇಕು ಅಂತಿತ್ತೋ ಅದರ ಬದಲು 33% ಬಂದ್ರೆ ಮಕ್ಕಳು ಪಾಸ್ ಆಗ್ತಾರೆ. ಆ ರೀತಿಯಲ್ಲಿ ಈ ಒಂದು ಪರೀಕ್ಷಾ ಪದ್ಧತಿಯನ್ನ ತರಬೇಕು. ಅಂದ್ರೆ 80% ಏನು ಥಿಯರಿ ಎಕ್ಸಾಮ್ ಬರೀತಿದಾರೋ ಪ್ಲಸ್ 20% ಏನು ಅವ್ರು ಇಂಟರ್ನಲ್ ಆಗಿ ತಗೊಳ್ತಾ ಇದಾರೋ ಇವೆರಡೂ ಸೇರಿದ್ರೆ 33% ಬಂದ್ರೆ ಅವ್ರನ್ನ ಪಾಸ್ ಮಾಡ್ಬೋದು ಅಂತಕ್ಕಂತ ಒಂದು ಕ್ರಮವನ್ನ ಮುಂದೆ ತರಬೇಕು ಎಂಬುದಾಗಿ ಈಗ ಥಿಂಕ್ ಮಾಡ್ಲಾಗ್ತಾ ಇದೆ. ಇನ್ನು ರಾಜ್ಯದ ಪಠ್ಯಕ್ರಮದಲ್ಲಿ ಲ್ಯಾಂಗ್ವೇಜ್ ಗಳನ್ನ ನೋಡೋದಾದ್ರೆ 100 ಮಾರ್ಕ್ ಇವೆ ಅಂತ ಅನ್ಕೋತೀರಾ. ಆದ್ರೆ ಕನ್ನಡ ಭಾಷೆ ಏನಿದೆಯೋ ಇದರಲ್ಲಿ 125 ಅಂಕಗಳಿಗೆ ಮಕ್ಕಳು ಎಕ್ಸಾಮ್ ಅನ್ನ ಬರೀಬೇಕಾಗಿದೆ. ಆದ್ರೆ ಮುಂದೆ ಇದನ್ನ 100 ಅಂಕಗಳಿಗೆ ಇಳಿಸಬೇಕು. ನಿಮ್ಗೆ ಗೊತ್ತಿರೋ ಹಾಗೆ ದೊಡ್ಡ ಚರ್ಚೆಯು ಕೂಡ ಇದ್ರ ಬಗ್ಗೆ ಇದೆ. 100 ಅಂಕಗಳಿಗೆ ಇಳಿಸಬೇಕು. ಯಥಾಸ್ಥಿತಿನಲ್ಲಿ 80+20ಕ್ಕೆ ಅಂದ್ರೆ 80+20 ಈ ಮಾದರಿಯಲ್ಲೇ ಈ ಲ್ಯಾಂಗ್ವೇಜ್ ಅನ್ನು ಕೂಡ ಅಂದ್ರೆ ಕನ್ನಡ ಲ್ಯಾಂಗ್ವೇಜ್ ಅನ್ನು ಕೂಡ ತರಬೇಕು ಅಂತಕ್ಕಂತ ಒಂದು ವ್ಯವಸ್ಥೆಯನ್ನ ರೂಪಿಸಲು ಹಲವಾರು ಯೋಜನೆಗಳನ್ನ ಮಾಡ್ಲಾಗ್ತಾ ಇದೆ. ಜೊತೆಗೆ ಹಲವಾರು ತಜ್ಞರನ್ನು ಕೂಡ ಕೇಳಲಾಗ್ತಾ ಇದೆ. ಇದ್ರ ಬಗ್ಗೆ
ಡಾಕ್ಟರ್ ಬರಗೂರವರು.
ಆಲ್ರೆಡಿ ಸರ್ಕಾರಕ್ಕೆ ಪತ್ರವನ್ನು ಬರೆದಿದ್ದಾರೆ.
125 ಅಂಕಗಳಿಗೆ ಇರೋದು ಬಹಳ ಉತ್ತಮ. ಕನ್ನಡದಲ್ಲಿ ಮಕ್ಕಳು ಹೆಚ್ಚು ಹೆಚ್ಚು ಸಾಮರ್ಥ್ಯವನ್ನ ಗಳಿಸ್ಕೊಳ್ತಾರೆ, ರಾಜ್ಯದ ಮಕ್ಕಳಿಗೆ ಇದು ಬೇಕಾಗತ್ತೆ ಅಂತಕ್ಕಂತ ಒಂದು ಧೋರಣೆಯನ್ನು ಕೂಡ ವ್ಯಕ್ತಪಡಿಸಿ ಪತ್ರವನ್ನು ಆಲ್ರೆಡಿ ಬರೆದಿರೋದು ನಿಮ್ಗೆ ಗೊತ್ತಿದೆ. ಆದ್ರೆ ಇನ್ನೂ ಒಂದಷ್ಟು ತಜ್ಞರೊಡನೆ ಇದನ್ನ ಚರ್ಚೆಗೆ ಇಡಲಾಗಿದೆ. ಇನ್ನು ಮೂರನೇದಾಗಿ, ಈ ಪರೀಕ್ಷಾ ಪದ್ಧತಿಯಲ್ಲಿ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇರಬೇಕು, ಅದು CBSE ತರನೇ ಇದ್ರೆ ಬಹಳ ಉತ್ತಮ ಅಂತಕ್ಕಂಥದ್ದು ಈಗಿನ ಎಲ್ಲ ತಜ್ಞರ ಧೋರಣೆ ಆಗ್ತಿರೋದ್ರಿಂದ ಮಕ್ಕಳಿಗೆ ಬರೆಯಲು ಹೆಚ್ಚು ಹೆಚ್ಚು ಅವಕಾಶಗಳಿರ್ಬೇಕು, ಮತ್ತೆ ಅವರು ಸುಲಭವಾಗಿ ಪ್ರಶ್ನೆಗಳನ್ನ ಅಟೆಂಡ್ ಮಾಡುವಂತಿರ್ಬೇಕು, ಜೊತೆಗೆ ಅವರ ಆಲೋಚನಾ ಒಂದು ಕ್ರಮವನ್ನು ಕೂಡ ಹೆಚ್ಚು ಮಾಡಬೇಕು ಅನ್ನುವ ರೀತಿನಲ್ಲಿ ಪ್ರಶ್ನೆ ಪತ್ರಿಕೆಗಳನ್ನ ತರಬೇಕು. ಜೊತೆಗೆ ಆ ಒಂದು ವಿದ್ಯಾರ್ಥಿಗಳಿಗೆ ಆ ಪ್ರಶ್ನೆಯನ್ನ ಅಟೆಂಡ್ ಮಾಡೋದಕ್ಕೆ ಸಾಧ್ಯ ಆಗ್ಬೇಕು, ಆಯ್ಕೆಗಳು ಇರಬೇಕು ಅನ್ನುವ ನಿಟ್ಟಿನಲ್ಲಿ ಪ್ರಶ್ನೆ ಪತ್ರಿಕೆಯನ್ನ ಸಿದ್ಧಪಡಿಸಬೇಕು ಅಂತಕ್ಕಂಥದ್ದು ಈಗಿನ ಒಂದು ಮಾರ್ಗದರ್ಶಕರ ಒಂದು ಉದ್ದೇಶ ಆಗಿದೆ. ಹಾಗಾದ್ರೆ ಯಾವ ರೀತಿ ತರಬೇಕು ಅಂತಕ್ಕಂಥದ್ದನ್ನ ನೋಡೋದ್ರೆ, ಒಂದು ಅಂಕದ ಪ್ರಶ್ನೆಗಳನ್ನ ಏನು ಕೇಳಲಾಗುತ್ತೋ ಅವುಗಳಲ್ಲಿ ಹೆಚ್ಚು ಹೆಚ್ಚು ಪ್ರಶ್ನೆಗಳನ್ನ ಕೇಳಬೇಕು. ಜೊತೆಗೆ ಅವು ಆಬ್ಜೆಕ್ಟಿವ್ ಇರಬೇಕು, ಅಂದ್ರೆ ಬಹು ಆಯ್ಕೆಯ ಒಂದು ಪ್ರಶ್ನೆಗಳಾಗಿರ್ಬೇಕು. ಮಕ್ಕಳು ಅವುಗಳನ್ನ ಓದಿ ಆಯ್ಕೆ ಮಾಡುವಂತಿರ್ಬೇಕು. ಜೊತೆಗೆ ಆಯ್ಕೆ ಮಾಡುವ ಸಂದರ್ಭದಲ್ಲಿ ಅವರ ಸಾಮರ್ಥ್ಯವನ್ನು ಕೂಡ ಅಳಿಲಿಕ್ಕೆ ಸಾಧ್ಯ ಆಗ್ತದೆ. ಆನ್ಸರ್ ಅಲ್ಲೇ ಇರುತ್ತೆ, ಆದ್ರೆ ಆಯ್ಕೆ ಮಾಡುವಂತ ಸಂದರ್ಭದಲ್ಲಿ ಹೆಚ್ಚು ಯಾರು ಕರಗತವನ್ನ ಮಾಡ್ಕೊಂಡಿರ್ತಾರೋ, ಪರ್ಫೆಕ್ಟ್ನೆಸ್ ಯಾರಿರ್ತಾರೋ ಅಂತವ್ರು ಮಾತ್ರ ಆನ್ಸರ್ ಮಾಡ್ತಾರೆ. ಯಾರ್ಯಾರೋ ಆನ್ಸರ್ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಮತ್ತೆ ಅಡ್ಡೇಟ್ ಮೇಲೆ ಗುಡ್ ಡೇಟು ಅಂತ ಬರೆಯೋರ್ಗು ಕೂಡ ಇದು ಆಗೋದಿಲ್ಲ, ಅಷ್ಟು ಸಮರ್ಥವಾಗಿ ಅದು ಸಕ್ಸಸ್ ಆಗೋದಿಲ್ಲ. ಈ ನಿಟ್ಟಿನಲ್ಲಿ ಮಕ್ಕಳು ಪ್ರಶ್ನೆಯನ್ನ ಆಯ್ಕೆ ಮಾಡುವುದರ ಜೊತೆಗೆ ಉತ್ತರವನ್ನು ಕೂಡ ಸಮರ್ಥವಾಗಿ ಆಯ್ಕೆ ಮಾಡಬೇಕು. ಅವರ ಆಲೋಚನೆ ಲಹರಿ ಬಹಳ ಭಿನ್ನವಾಗಿರುತ್ತೆ, ಜೊತೆಗೆ ಅವರು ಹೆಚ್ಚು ಹೆಚ್ಚು ಗ್ರಹಿಸ್ಲಿಕ್ಕೆ ಸಾಧ್ಯ ಇರ್ತದೆ. ಈ ಎಲ್ಲ ನಿಟ್ಟಿನಲ್ಲಿ ಬಹು ಆಯ್ಕೆ ಪ್ರಶ್ನೆಗಳನ್ನ ನೀಡಬೇಕಾಗತ್ತೆ, ಅದು CBSE ಮಾದರಿಯಲ್ಲಿ ಅವುಗಳನ್ನ ನೀಡಬೇಕಾಗತ್ತೆ ಅಂತಕ್ಕಂತ ಒಂದು ನಿರ್ದೇಶನವು ಕೂಡ ತಜ್ಞರಿಂದ ಬರ್ತಾ ಇದೆ. ಜೊತೆಗೆ ವಿದ್ಯಾರ್ಥಿಗಳಲ್ಲಿ ಈ ಒತ್ತಡ ಅಂತಕ್ಕಂಥದ್ದನ್ನ ಕಡಿಮೆ ಮಾಡಬಹುದು ಅಂತ. ಮಕ್ಕಳು ಹೆಚ್ಚು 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 ಗ್ರಹಿಸಿ ತಲೆನಲ್ಲೇ ಇಟ್ಕೊಳ್ಳೋಕೆ ಸಾಧ್ಯ ಆಗಲ್ಲ. ಒಂದಷ್ಟು ಗ್ರಹಿಕೆಯನ್ನ ಸಮರ್ಥವಾಗಿ ಮಾಡಿದ್ರೆ ಅಲ್ಲಿ ಆಯ್ಕೆ ಇರುತ್ತೆ, ಬಂದು ಅದನ್ನ ಚೂಸ್ ಮಾಡಬಹುದು. ಬಹುತೇಕ ವಿದ್ಯಾರ್ಥಿಗಳ ಸಮಸ್ಯೆ ಏನಂತ ಹೇಳಿದ್ರೆ ಓದ್ತೀವಿ ಮರ್ತೋಗುತ್ತೆ ಅಂತಕ್ಕಂಥದ್ದು. ಈ ಒಂದು ಸಮಸ್ಯೆಯನ್ನು ಕೂಡ ಆದಷ್ಟು ಸರಳಿಗೊಳಿಸೋದು ಸಾಧ್ಯ ಆಗ್ತದೆ ಈ ಬಹು ಆಯ್ಕೆಯ ಪ್ರಶ್ನೆಗಳಿಂದ ಅಂತಕ್ಕಂಥದ್ದು ಒಂದು ಉದ್ದೇಶ ಆಗಿದೆ. ಇನ್ನು ನಾಲ್ಕನೇ ಪಾಯಿಂಟ್ ಆಗಿ ನೋಡೋದಾದ್ರೆ, ಏನು ಇದುವರೆಗೆ ಕರೋನಾ ಸಂದರ್ಭದಿಂದ ಆರಂಭ ಆದಂತಹ ಒಂದು ಕೃಪಾಂಕ ಪದ್ಧತಿ ಇದೆಯೋ, ಈ ಕೃಪಾಂಕ ಪದ್ಧತಿಗೆ ಒಂದು ವಿರಾಮವನ್ನ ನೀಡ್ತಕ್ಕಂಥದ್ದು. ಅಂದ್ರೆ ಇನ್ನು ಮುಂದೆ ಈ ಕೃಪಾಂಕ ಕೊಡ್ತಕ್ಕಂತ ಒಂದು ಕ್ರಮವನ್ನ ನಿಲ್ಲಿಸಬೇಕು ಅಂತಕ್ಕಂಥದ್ದು. ಏನು ಕರೋನಾ ಸಂದರ್ಭದಲ್ಲಿ ಮಕ್ಕಳು ಸಿದ್ಧತೆಯನ್ನ ನಡೆಸಲಿಕ್ಕೆ ಸಾಧ್ಯ ಆಗ್ಲಿಲ್ಲ, ಮತ್ತೆ ಅವರು ಓದಿನಲ್ಲಿ ಹಿಂದೆ ಬೀಳೋದು ಸಾಧ್ಯ ಇಲ್ಲ, ಮತ್ತೆ ಮುಂದಿನ ತರಗತಿಗಳಿಗೆ ಹೋಗ್ಲಿಕ್ಕೆ ಅವರಿಗೆ ಈ ಕೃಪಾಂಕ ಬೇಕಾಗತ್ತೆ ಅಂತಕ್ಕಂಥ ಉದ್ದೇಶದಿಂದ ಕೃಪಾಂಕವನ್ನ ಕೊಟ್ಟಿದ್ರು. ಇದನ್ನ ಈಗ ಸ್ಟಾಪ್ ಮಾಡಬೇಕು ಅಂತಕ್ಕಂತ ಒಂದು ಉದ್ದೇಶ. ಈ ಕರೋನಾ ಸಂದರ್ಭದಲ್ಲಿ ಸುಮಾರು 1.69 ಲಕ್ಷ ವಿದ್ಯಾರ್ಥಿಗಳನ್ನ ಕೃಪಾಂಕದ ಆಧಾರದ ಮೇಲೆ ತೇರ್ಗಡೆ ಮಾಡಲಾಗಿದೆ. ಹಾಗಾದ್ರೆ ಈ ಒಂದು ಪದ್ಧತಿಯನ್ನ ಯಾಕಾಗಿ ತರಲಾಗ್ತಿದೆ ಅಂತ ನೀವು ಕೇಳೋದಾದ್ರೆ, ಏನು ಶಾಲಾ ಶಿಕ್ಷಣ ವ್ಯವಸ್ಥೆ ಒಂದು ಸಮರ್ಥತೆಯನ್ನ ಗಳಿಸ್ಕೋಬೇಕು ಅಂದ್ರೆ ವಿದ್ಯಾರ್ಥಿಗಳಾಗ್ಬೋದು, ಪೋಷಕರಾಗ್ಬೋದು, ಮತ್ತೆ ಶಿಕ್ಷಕರಾಗ್ಬೋದು, ಇವರೆಲ್ಲರ ನಡುವಿನ ಒಂದು ಸಮರ್ಥತೆ ಇದೆಯಲ್ಲ, ಇದು ಸಾಧನೆ ಆಗ್ಬೇಕಾದ್ರೆ ಈ ಶಿಕ್ಷಣ ಪದ್ಧತಿ ಅಂತಕ್ಕಂಥದ್ದು ಸ್ವಲ್ಪ ಸರಳೀಕರಣಗೊಳ್ಬೇಕು ಮತ್ತು ಪರೀಕ್ಷಾ ಪದ್ಧತಿ ಅಂತಕ್ಕಂಥದ್ದು ಸರಳೀಕರಣಗೊಳ್ಬೇಕು. ವಿದ್ಯಾರ್ಥಿಗಳಲ್ಲಿ ಒತ್ತಡಗಳನ್ನ ಕಡಿಮೆ ಮಾಡಬೇಕು, ಪೋಷಕರಲ್ಲಿ ಒತ್ತಡಗಳನ್ನ ಕಡಿಮೆ ಮಾಡಬೇಕು, ಶಿಕ್ಷಕರಲ್ಲಿ ಒತ್ತಡಗಳನ್ನ ಕಡಿಮೆ ಮಾಡಬೇಕು, ಆಡಳಿತ ಅಧಿಕಾರಿಗಳಲ್ಲಿ ಒತ್ತಡಗಳನ್ನ ಕಡಿಮೆ ಮಾಡಬೇಕು. ಒಂದು ಸುಲಭವಾಗಿ ಎಲ್ಲಾ ಒಂದು ಅಧ್ಯಯನ ನಡೀತಾ ಹೋಗ್ಬೇಕು ಮತ್ತೆ ವಿದ್ಯಾರ್ಥಿಗಳು ಮುಂದಿನ ಅಧ್ಯಯನಕ್ಕೆ ಸಿದ್ಧರಾಗಬೇಕು. ಅವರ ಚಿಂತನೆಗಳು, ಆಲೋಚನೆಗಳು, ವಿಚಾರಗಳು ಒಂದು ವಿಸ್ತಾರವಾದ ಮಟ್ಟದಲ್ಲಿ ಮುಂದುವರಿತಾ ಹೋಗ್ಬೇಕು. ಈ ನಿಟ್ಟಿನಲ್ಲಿ ಕ್ರಮವನ್ನ ವಹಿಸ್ಬೇಕು ಅಂತಕ್ಕಂಥದ್ದು ಎಲ್ಲ ಒಂದು ಮಾರ್ಗದರ್ಶಕರ ಉದ್ದೇಶ ಆಗಿರೋದ್ರಿಂದ ಈ ಕ್ರಮವನ್ನ ತರೋದಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಎಲ್ಲ ಚರ್ಚೆಗಳು ಶಾಲಾ ಶಿಕ್ಷಣ ವ್ಯವಸ್ಥೆಯಲ್ಲಿ ಆಲ್ರೆಡಿ ನಡೆದಿವೆ. ಇದು 2026ಕ್ಕೆ ಬರ್ಬೋದು ಅಂತಕ್ಕಂಥ ಮುನ್ಸೂಚನೆಯು ಕೂಡ ಗೊತ್ತಾಗಿದೆ. ಹಾಗಾದ್ರೆ ಇದು ಏನು ಶಾಲಾ ಶಿಕ್ಷಣ ವ್ಯವಸ್ಥೆ ಇದೆಯೋ ಈ ವ್ಯವಸ್ಥೆಯಲ್ಲಿ ಈ ಮೌಲ್ಯಮಾಪನ ಪದ್ಧತಿಯನ್ನೇ ಒಂದು ಹೊಸ ದಿಕ್ಕಿನಲ್ಲಿ ತೆಗೆದುಕೊಂಡು ಬಂದು ಒಂದು ಹೊಸ ಯುಗವನ್ನೇ ಆರಂಭ ಮಾಡುತ್ತೆ ಅಂತ ನಾವಾದ್ರೂ ಭಾವಿಸಬಹುದು. ಪ್ರೀತಿಯ ವೀಕ್ಷಕರೇ, CBSE ಒಂದು ಪದ್ಧತಿಯಲ್ಲೇ ಈ ರಾಜ್ಯದ ಶಾಲಾ ಶಿಕ್ಷಣ ವ್ಯವಸ್ಥೆಯನ್ನ ತರ್ತಕ್ಕಂಥದ್ದು, ಕೃಪಾಂಕಕ್ಕೆ ವಿರಾಮ ಕೊಡ್ತಕ್ಕಂಥದ್ದು ಮತ್ತು ಕನ್ನಡ ಭಾಷೆಯ 125 ಅಂಕಗಳನ್ನ 100ಕ್ಕೆ ಇಳಿಸ್ತಕ್ಕಂಥದ್ದು, ಈ ಎಲ್ಲ ಒಂದು ಉದ್ದೇಶಗಳನ್ನ ಇಟ್ಕೊಂಡು ರಾಜ್ಯದ ಶಾಲಾ ಶಿಕ್ಷಣ ವ್ಯವಸ್ಥೆ ಮುಂಬರುವ ದಿನಗಳಲ್ಲಿ ಜಾರಿಗೆ ತರಲು ಮುಂದಾಗಿದೆ. ಇದನ್ನ ಯಾವಾಗ ತರ್ತಾರೆ, ಇನ್ನು ಯಾವ ಯಾವ ರೀತಿಯಲ್ಲಿ ಬದಲಾವಣೆಗಳು ಆಗ್ಬೋದು ಅಂತಕ್ಕಂಥ ಎಲ್ಲ ವಿಚಾರನ ನಾನು ಮುಂದಿನ ವಿಡಿಯೋಗಳಲ್ಲಿ ತರ್ತೀನಿ. ನೀವಿನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಎಲ್ಲ ಅಪ್ಡೇಟ್ಗಳು ನಿಮ್ಗೆ ಬಂದು ತಲುಪ್ತಿರ್ತವೆ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಜನಕ್ಕೆ ಇದು ಬೇಕಾಗುತ್ತೆ ಶೇರ್ ಮಾಡಿ. ಈ ಮಾಹಿತಿ ಬಗ್ಗೆ ನಿಮ್ಗೆ ಏನ್ ಅನ್ನಿಸ್ತು ಅಥವಾ ನಿಮ್ಮಲ್ಲಿ ಪ್ರಶ್ನೆಗಳಿದ್ರೆ ತಪ್ಪದೆ ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.